ಅದ್ಭುತ ಶರತ್, ಇಂದು ನಿಮ್ಮ ಮಗನ ಮದುವೆ, ಆದರೆ ನೀವೇ ಮದುಮಗನಂತೆ ರೆಡಿಯಾಗಿದ್ದೀರಾ ಎಂದು ಕನ್ನಡಿ ಮುಂದೆ ನಿಂತಿರುವ ನನ್ನ ಗಂಡನನ್ನು ನೋಡುತ್ತಾ ಕೀಟಲೆ ಮಾಡತೊಡಗಿದೆ. ಆಗ ಶರತ್, ಅರೆ ಏನಾಯಿತು, ಅದೇನೇ ಇರಲಿ, ನನ್ನನ್ನು ನೋಡಿದ ಎಲ್ಲರೂ ನಾನು ವಿರಾಟ್ನ ಅಣ್ಣ ಎಂದುಕೊಳ್ಳುತ್ತಾರೆ. ಮತ್ತೆ ನೀನು ಬ್ಯೂಟಿ ಪಾರ್ಲರ್ಗೆ ಹೋಗಿ ರೆಡಿಯಾಗಿ ಬಾ, ಏಕೆಂದರೆ ಇಂದು ನಮ್ಮ ಮಗನ ಜೀವನದ ತುಂಬ ವಿಶೇಷ ದಿನ ಎಂದು ಹೇಳುತ್ತಾ ಶರತ್ ನಗತೊಡಗಿದರು. ನನ್ನ ಹೆಸರು ಶರ್ಮಿಳಾ. ನನ್ನ ಕುಟುಂಬದ ಆ ಸಂತೋಷದ ಕ್ಷಣಗಳನ್ನು ನೆನಪಿಸಿಕೊಳ್ಳುವಾಗ ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು ಮತ್ತು ಮರುಕ್ಷಣವೇ ನಾನು ನೆನಪುಗಳ ಸುಳಿಯಿಂದ ಹೊರಬಂದೆ. ನನ್ನ ಗಂಡ ಹೃದಯವಂತ ವ್ಯಕ್ತಿಯಾಗಿದ್ದರು. ಆ ಸಮಯದಲ್ಲಿ ನಮ್ಮ ಕುಟುಂಬ ಎಷ್ಟೊಂದು ಖುಷಿಯಾಗಿತ್ತು. ಇಂದಿಗೆ ನನ್ನ ಮಗನ ಮದುವೆಯಾಗಿ ಎರಡು ವರ್ಷವಾಯಿತು. ಆದರೆ ಇಂದು ನಾನು ನಮ್ಮ ಮನೆಯಲ್ಲಿ ಸಂಪೂರ್ಣವಾಗಿ ಒಬ್ಬಂಟಿಯಾಗಿದ್ದೇನೆ. ಈ ನಿರ್ಜನ ಮನೆ ನನ್ನನ್ನು ಹಿಂಸಿಸುತ್ತಿದೆ. ನನ್ನ ಮಗ ವಿರಾಟ್ ದೊಡ್ಡ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದನು ಮತ್ತು ತನ್ನ ಸಹೋದ್ಯೋಗಿ ವಂದಿತಾಳನ್ನು ಇಷ್ಟಪಟ್ಟಿದ್ದ ಮತ್ತು ಅವನ ಇಷ್ಟದಂತೆ ಅವನ ಮದುವೆಯನ್ನು ಸಹ ಮಾಡಿದೆವು ಮತ್ತು ಸೊಸೆಯನ್ನು ಪ್ರೀತಿಯಿಂದ ಬರಮಾಡಿಕೊಂಡೆವು. ನಮಗೆ ಒಬ್ಬನೇ ಮಗನಾಗಿದ್ದ ಮತ್ತು ಅವರಿಬ್ಬರ ಸಂತೋಷಕ್ಕಿಂತ ಹೆಚ್ಚಾಗಿ ನಮಗೆ ಇನ್ನೇನೂ ಬೇಕಾಗಿರಲಿಲ್ಲ. ನಾನು ಸೊಸೆಯನ್ನು ಮಗಳಂತೆ ನೋಡಿಕೊಳ್ಳುತ್ತಿದ್ದೆ, ಆದರೆ ಅವಳ ಮನಸ್ಸಿನಲ್ಲಿ ಇನ್ನೇನೋ ನಡೆಯುತ್ತಿತ್ತು. ಅವಳು ನಮ್ಮೊಂದಿಗೆ ಇರಲು ಇಷ್ಟಪಡುತ್ತಿರಲಿಲ್ಲ. ಕೇವಲ ನನ್ನ ಮಗನ ಜೊತೆ ಇರುವುದು ಅವಳ ಉದ್ದೇಶವಾಗಿತ್ತು ಮತ್ತು ಮದುವೆ ನಂತರ ತಾನು ಯಾವುದೇ ಮನೆ ಕೆಲಸವನ್ನು ಮಾಡುವುದಿಲ್ಲ ಮತ್ತು ನನ್ನ ಇಷ್ಟಕ್ಕೆ ಯಾರೂ ಅಡ್ಡಿ ಬರಬಾರದು ಎಂದು ಕಂಡೀಷನ್ ಹಾಕಿದ್ದಳು. ವಿರಾಟ್ ಕೂಡ ಅವಳ ಕಂಡೀಷನ್ಗೆ ಒಪ್ಪಿಕೊಂಡಿದ್ದ. ನಾವು ನಮ್ಮ ಮಗನ ಮದುವೆಯನ್ನು ತುಂಬ ಗ್ರ್ಯಾಂಡ್ ಆಗಿ ಮಾಡಿದ್ವಿ. ನಾನು ನನ್ನ ಸೊಸೆಗೆ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತಿದ್ದೆ. ನನ್ನ ಸೊಸೆ ಮನೆಯ ಯಾವುದೇ ಕೆಲಸಗಳನ್ನು ಮಾಡುತ್ತಿರಲಿಲ್ಲ. ಹೀಗೆ ಎರಡು ತಿಂಗಳು ಕಳೆದು ಹೋದವು. ಒಂದು ದಿನ ನನ್ನ ಗಂಡ ಅಡುಗೆ ರೂಮಿಗೆ ಬಂದು ಕೇಳಿದರು, ಇದೇನು ಶರ್ಮಿಳಾ, ಇವತ್ತು ಕೂಡ ನೀನೇ ಎಲ್ಲ ಮನೆ ಕೆಲಸವನ್ನು ಮಾಡುತ್ತಿದ್ದೀಯಲ್ಲ, ರಾತ್ರಿಯೆಲ್ಲ ಮಂಡಿ ನೋವು ಎಂದು ನರಳುತ್ತಿದ್ದೆ, ನಿನ್ನ ಸೊಸೆಯಲ್ಲಿ ಎಂದು ಹೇಳಿ ವಿರಾಟ್ನನ್ನು ಕರೆದರು. ವಿರಾಟ್ ರೂಮಿನಿಂದ ಹೊರಬಂದನು. ಶರತ್ ಗಂಭೀರವಾಗಿ ಹೇಳಿದರು, ಮಗ ಹನ್ನೊಂದು ಗಂಟೆಯಾಗಿದೆ, ಈಗಲೂ ನೀವು ಮಲಗೇ ಇದ್ದೀರಲ್ಲ, ಇಂದು ಭಾನುವಾರ, ಇವತ್ತಾದರೂ ನಿನ್ನ ಹೆಂಡತಿ ನಿನ್ನ ಅಮ್ಮನಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಬಹುದಲ್ಲವೇ? ಶರ್ಮಿಳಾಗೆ ಇವತ್ತು ಒಂದು ದಿನವಾದರೂ ರೆಸ್ಟ್ ಕೊಡಿ. ಆಗ ವಿರಾಟ್ ಹೇಳಿದನು, ಅಪ್ಪ ನಾವು ಕೂಡ ವಾರ ಪೂರ್ತಿ ಕೆಲಸ ಮಾಡಿದ್ದೀವಿ, ನಮಗೂ ಸುಸ್ತಾಗಿದೆ, ಅದಕ್ಕೆ ನಾವು ಮಲ್ಕೊಂಡಿದ್ವಿ. ಆಗ ಶರತ್ ಹೇಳಿದರು, ಹಾಗಾದರೆ ಸರಿ, ಇನ್ಮುಂದೆ ನಿಮ್ಮ ಅಮ್ಮ ಕೂಡ ಭಾನುವಾರ ಯಾವುದೇ ಮನೆ ಕೆಲಸವನ್ನು ಮಾಡುವುದಿಲ್ಲ. ಮನೆ ಕೆಲಸ ಮಾಡಲು ನಿನ್ನ ಹೆಂಡತಿಗೆ ಹೇಳು. ಇದನ್ನೆಲ್ಲ ನಮ್ಮ ಸೊಸೆ ವಂದಿತಾ ರೂಮಿನ ಬಾಗಿಲಿನಲ್ಲಿ ನಿಂತು ಕೇಳಿಸಿಕೊಳ್ಳುತ್ತಿದ್ದಳು. ವಿರಾಟ್ ರೂಮಿಗೆ ಹೋದ ತಕ್ಷಣ ವಂದಿತಾ ಅವನ ಮೇಲೆ ಎರಗಿದಳು. ನಾನು ನನ್ನ ಇಷ್ಟದಂತೆ ಇರುತ್ತೇನೆ ಎಂದು ನಿಮಗೆ ಮದುವೆಗೆ ಮುಂಚೆ ಸ್ಪಷ್ಟವಾಗಿ ಹೇಳಿದ್ದೆ. ನಿಮ್ಮ ಅಪ್ಪನ ಮಾತು ಕೇಳಿ ನೀನೇಕೆ ಮೌನವಾಗಿದ್ದೆ? ನನಗೆ ಮಾಡಿದ ಪ್ರಾಮಿಸ್ ಮರ್ತೋಯ್ತಾ? ಆಗ ವಿರಾಟ್ ಹೇಳಿದ, ಇಲ್ಲ ವಂದಿತಾ, ಹಾಗಲ್ಲ, ಅಪ್ಪನಿಗೆ ತುಂಬ ಕೋಪ ಬಂದಿತ್ತು, ಅದಕ್ಕೆ ನಾನು ಅವರಿಗೆ ಏನೂ ಹೇಳಿಲ್ಲ. ಆಗ ವಂದಿತಾ, ಸರಿ ಹಾಗಾದರೆ ನಿಮ್ಮ ತಂದೆ ನನಗೆ ಮಾಡಿದ ಅವಮಾನಕ್ಕೆ ಈಗ ನಾನೇನು ಮಾಡಬೇಕು? ನಾನೀಗ ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ ಎಂದು ಅಳುತ್ತಾ ವಂದಿತಾ ತನ್ನ ಬ್ಯಾಗನ್ನು ಪ್ಯಾಕ್ ಮಾಡತೊಡಗಿದಳು. ಆಗ ವಿರಾಟ್ ಹೇಳಿದ, ವಂದಿತಾ, ನೀ ಏನು ಹೇಳ್ತಾ ಇದ್ದೀಯಾ? ನೀನಿಲ್ಲ ಅಂದರೆ ನಾನು ಬದುಕಲ್ಲ. ಆಗ ವಂದಿತಾ ಹೇಳಿದಳು, ನನಗೆ ಈ ಮನೆಯಲ್ಲಿ ಉಸಿರು ಕಟ್ಟಿದಂತಾಗುತ್ತಿದೆ. ಹೀಗೆ ಹೇಳಿದ ವಂದಿತಾ ಪ್ರತ್ಯೇಕ ಮನೆ ಬೇಕೆಂದು ಬೇಡಿಕೆ ಇಟ್ಟಳು. ಅದಕ್ಕೆ ವಿರಾಟ್ ಸಹ ಒಪ್ಪಿಕೊಂಡನು. ವಿರಾಟ್ ವಂದಿತಾ ಪ್ರೀತಿಯಲ್ಲಿ ಎಷ್ಟೊಂದು ಮುಳುಗಿ ಹೋಗಿದ್ದನೆಂದರೆ ಅವನು ತನ್ನ ಹೆತ್ತವರನ್ನು ಸಹ ಬಿಡಲು ಸಿದ್ಧನಾಗಿದ್ದ. ಕೆಲವು ದಿನಗಳಲ್ಲಿ ಇಬ್ಬರು ಹೊಸ ಮನೆಯನ್ನು ಖರೀದಿಸಿದ್ದರು. ಇನ್ಮುಂದೆ ಈ ಮನೆಯಲ್ಲಿ ನಾವು ಇರುವುದಿಲ್ಲ ಎಂದು ವಿರಾಟ್ ಹೇಳಿದನು. ನಮ್ಮಿಬ್ಬರಿಗೂ ತುಂಬ ಆಶ್ಚರ್ಯವಾಯಿತು. ನಾನು ವಿರಾಟ್ಗೆ, ಇನ್ನು ಮುಂದೆ ನಿನ್ನ ಹೆಂಡತಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇನೆ, ದಯವಿಟ್ಟು ನೀವು ಮನೆ ಬಿಟ್ಟು ಹೋಗಬೇಡಿ ಎಂದು ಕೇಳಿಕೊಂಡೆ. ಆದರೆ ಅವರಿಬ್ಬರು ಅದಕ್ಕೆ ಒಪ್ಪಲಿಲ್ಲ ಮತ್ತು ನಾವಿಬ್ಬರು ಸಪ್ರೇಟ್ ಆಗಿದ್ದರೆ ಮಾತ್ರ ನಾವು ಖುಷಿಯಾಗಿರುತ್ತೇವೆ, ನಾವು ನಮ್ಮದೇ ಆದ ರೀತಿಯಲ್ಲಿ ಬದುಕುತ್ತೇವೆ ಎಂದು ವಂದಿತಾ ಸ್ಪಷ್ಟವಾಗಿ ಹೇಳಿದಳು ಮತ್ತು ಅವರಿಬ್ಬರು ಮನೆ ಬಿಟ್ಟು ಹೊರಟು ಹೋದರು. ನಮಗೆ ದಿಕ್ಕೇ ತೋಚದಂತಾಯಿತು. ಆದರೆ ನನ್ನ ಗಂಡ ನನ್ನ ಜೊತೆ ಇದ್ದಾರೆ ಎಂದು ನಾನು ಸಮಾಧಾನ ಮಾಡಿಕೊಂಡೆ. ಆದರೆ ಕೆಲವು ದಿನಗಳ ನಂತರ ಶರತ್ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದರು. ಈಗ ಈ ಮನೆಯಲ್ಲಿ ನಾನು ಸಂಪೂರ್ಣವಾಗಿ ಒಂಟಿಯಾಗಿ ಬಿಟ್ಟೆ. ಮಗ ಮತ್ತು ಸೊಸೆ ಕೆಲವು ವಿಧಿವಿಧಾನಗಳನ್ನು ಮುಗಿಸಿ ತಮ್ಮ ಮನೆಗೆ ಹಿಂತಿರುಗಿದರು. ಶರತ್ ಮರಣ ಹೊಂದಿದ ನಂತರ ವಿರಾಟ್ ಈ ಮನೆಯಲ್ಲೇ ಇರಬಹುದು ಎಂದುಕೊಂಡೆ. ಆದರೆ ಇದಕ್ಕೆ ವಂದಿತಾ ಒಪ್ಪಲಿಲ್ಲ. ವಿರಾಟ್ ಹೇಳಿದ, ಅಮ್ಮ, ಪ್ರತಿ ತಿಂಗಳು ನಿನಗೆ ಹಣವನ್ನು ಕಳಿಸುತ್ತೇನೆ, ಏನಾದರೂ ಅಗತ್ಯವಿದ್ದರೆ ಹೇಳಿ ಎಂದು ಹೊರಟು ಹೋದ. ತನ್ನ ಹೆಂಡತಿಯ ಮೇಲಿದ್ದ ವ್ಯಾಮೋಹದಿಂದ ವಿರಾಟ್ ನಮ್ಮಿಂದ ದೂರವಾದ. ಆದರೆ ವಂದಿತಾಳ ಅಪ್ಪ ಅಮ್ಮ ತಮ್ಮ ಮಗಳು ಮತ್ತು ಅಳಿಯನ ಜೊತೆಗೆ ಅವರ ಮನೆಯಲ್ಲೇ ಇದ್ದರು. ಮೊಮ್ಮಗ ಹುಟ್ಟಿದಾಗ ವಿರಾಟ್ ನನಗೆ ಫೋನ್ ಮಾಡಿದ. ಖುಷಿಯನ್ನು ತಡೆಯಲಾಗದೆ ನಾನು ನನ್ನ ಮೊಮ್ಮಗನನ್ನು ನೋಡಲು ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋಗಿ ನೋಡಿದಾಗ ಅಲ್ಲಿ ವಂದಿತಾಳ ಜೊತೆ ಅವಳ ಅಮ್ಮ ತಾರಾ ಮೊಮ್ಮಗನನ್ನು ಮಡಿಲಲ್ಲಿ ಇಟ್ಟುಕೊಂಡು ಕುಳಿತಿದ್ದಳು. ವಿರಾಟ್ ನನ್ನನ್ನು ನೋಡಿ ಹೇಳಿದ, ಅಮ್ಮ ನೀನು ಬಂದ್ಯಾ ಎಂದು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ. ನನಗೆ ತುಂಬ ಸಂತೋಷವಾಯಿತು. ಆಗ ನಾನು ಹೇಳಿದೆ, ನನ್ನ ಮೊಮ್ಮಗನನ್ನು ನೋಡಲು ನಾನು ಬರಬಾರದೆ? ಅವನು ನನ್ನ ಮಗನ ಒಂದು ಭಾಗ ಮತ್ತು ಅಸಲಿಗಿಂತ ಬಡ್ಡಿ ಹೆಚ್ಚು ಅಮೂಲ್ಯವಾದದ್ದು ಎಂದು ಹೇಳುತ್ತಾರೆ. ನಮಗೆ ಅದರ ಮೇಲೆ ಹೆಚ್ಚು ಪ್ರೀತಿ ಇರುತ್ತೆ. ಹೀಗೆ ಹೇಳುತ್ತಾ ನಾನು ನನ್ನ ಮೊಮ್ಮಗನನ್ನು ಎತ್ತಿಕೊಳ್ಳಲು ಕೈ ಚಾಚಿದ ಕೂಡಲೇ ತಾರಾ ಹೇಳಿದಳು, ಇವನು ಈಗಷ್ಟೇ ನಿದ್ದೆ ಹೋಗಿದ್ದಾನೆ, ಅವನಿಗೆ ಎಚ್ಚರವಾದ ಮೇಲೆ ನೀವು ಅವನನ್ನು ಎತ್ತಿಕೊಳ್ಳಿ. ಅವರ ಮಾತನ್ನು ಕೇಳಿ ನನಗೆ ತುಂಬ ಬೇಸರವಾಯಿತು. ನನ್ನ ಮೊಮ್ಮಗ ತುಂಬ ಹೊತ್ತಿನವರೆಗೂ ನಿದ್ದೆ ಮಾಡುತ್ತಿದ್ದ. ನಾನು ಅವನನ್ನು ನೋಡುತ್ತಲೇ ಇದ್ದೆ. ಅವನು ತುಂಬ ಮುದ್ದಾಗಿ ಕಾಣುತ್ತಿದ್ದ. ನೀವು ಅವನನ್ನು ಹಾಗೆ ನೋಡುತ್ತಿರಬೇಡಿ ಎಂದು ತಾರಾ ಹೇಳಿದಳು. ಆಗ ವಿರಾಟ್ ಹೇಳಿದ, ಬಾ ಅಮ್ಮ, ನಾನು ನಿನ್ನನ್ನು ಮನೆಗೆ ಡ್ರಾಪ್ ಮಾಡುತ್ತೇನೆ. ಆಗ ನಾನು ಹೇಳಿದೆ, ಇಲ್ಲ ಮಗ, ನಾನೀಗ ಮನೆಗೆ ಹೋಗುವುದಿಲ್ಲ, ನಾನು ಇಲ್ಲೇ ಇದ್ದು ನನ್ನ ಮೊಮ್ಮಗನನ್ನು ನೋಡಿಕೊಳ್ಳುತ್ತೇನೆ. ಆಗ ವಂದಿತಾ, ನನ್ನ ಮಗನನ್ನು ನೋಡಿಕೊಳ್ಳಲು ಅಮ್ಮ ಬಂದಿದ್ದಾರೆ, ಇಲ್ಲಿ ಹೆಚ್ಚು ಜನರಿರಲು ಡಾಕ್ಟರ್ ಬಿಡುವುದಿಲ್ಲ ಎಂದಳು. ಅವಳ ಮಾತನ್ನು ಕೇಳಿ ನನ್ನ ಕಣ್ಣಾಲೆಗಳು ತುಂಬಿಕೊಂಡವು. ನಾನು ಆಸ್ಪತ್ರೆಯಿಂದ ಹೊರಬಂದೆ, ಮನೆಗೆ ತಲುಪಿದೆ. ನಂತರ ಕೂಡ ನಾನು ಅಳುತ್ತಲೇ ಇದ್ದೆ. ಹೀಗೆ ತಿಂಗಳುಗಳೇ ಕಳೆದು ಹೋದವು. ಆಗಾಗ ಮೊಮ್ಮಗನನ್ನು ನೋಡಬೇಕೆಂದು ಅನಿಸುತ್ತಿತ್ತು. ನನ್ನ ಮಗನ ಹಳೆಯ ಆಲ್ಬಮನ್ನು ಎತ್ತಿಕೊಂಡು ಪುಟ್ಟ ವಿರಾಟ್ನನ್ನು ನೋಡುತ್ತಾ ಯೋಚಿಸತೊಡಗಿದೆ. ಈಗ ನನ್ನ ಮೊಮ್ಮಗನು ಹೀಗೆ ಇರುತ್ತಾನೆ, ಏಕೆಂದರೆ ಈಗ ನನ್ನ ಮೊಮ್ಮಗನಿಗೆ ಒಂದು ವರ್ಷ ತುಂಬಿತ್ತು.
ಅಪ್ಪ ತೀರಿ ಹೋದ ಮೇಲೆ ವಿರಾಟ್ ಆಗಾಗ ನನ್ನನ್ನು ನೋಡಿಕೊಂಡು ಹೋಗಲು ಬರುತ್ತಿದ್ದ. ಆದರೆ ಮಗ ಹುಟ್ಟಿದ ನಂತರ ಅವನು ಇಲ್ಲಿಗೆ ಬರುವುದನ್ನೇ ನಿಲ್ಲಿಸಿದ. ಒಮ್ಮೆ ವಿರಾಟ್ಗೆ ಕಾಲ್ ಮಾಡಿ ಮನೆಗೆ ಬಾ ಎಂದು ಹೇಳಬೇಕೆಂದು ಅನಿಸಿತ್ತು. ಆದರೆ ಮರುಕ್ಷಣವೇ ನನ್ನ ಸೊಸೆಯ ಚುಚ್ಚು ಮಾತುಗಳು ನೆನಪಾದವು. ಸ್ವಲ್ಪ ದಿನಗಳ ಹಿಂದೆ ನಾನು ನನ್ನ ಮಗನಿಗೆ ಕಾಲ್ ಮಾಡಿದ್ದೆ. ನನ್ನ ಸೊಸೆ ಫೋನ್ ರಿಸೀವ್ ಮಾಡಿ, ಅಮ್ಮ ನೀವೇಕೆ ಪದೇ ಪದೇ ಕಾಲ್ ಮಾಡಿ ನಮಗೆ ಡಿಸ್ಟರ್ಬ್ ಮಾಡ್ತೀರಾ? ವಿರಾಟ್ ಪ್ರತಿ ತಿಂಗಳು ಖರ್ಚಿಗೆ ಹಣ ಕಳಿಸುತ್ತಾನೆ ಅಲ್ವಾ? ಆದರೂ ನೀವು ಅವನಿಗೆ ಕಾಲ್ ಮಾಡಿ ತೊಂದರೆ ಕೊಡ್ತಾ ಇರ್ತೀರಾ? ಹೀಗೆ ಹೇಳಿ ಫೋನ್ ಕಟ್ ಮಾಡಿದಳು. ಅದಾದ ಮೇಲೆ ನಾನು ನನ್ನ ಮಗನಿಗೆ ಕಾಲ್ ಮಾಡುವ ಧೈರ್ಯ ಮಾಡಲಿಲ್ಲ. ನಾನು ಸುಮ್ಮನೆ ಕುಳಿತಿದ್ದೆ. ಗುಡ್ ಮಾರ್ನಿಂಗ್ ಆಂಟಿ, ಹೇಗಿದ್ದೀರಾ ಎಂದು ಹೇಳುತ್ತಾ ನಮ್ಮ ಮನೆಯ ಬಾಡಿಗೆಯಲ್ಲಿದ್ದ ಹಿತಾ ತನ್ನ ಒಂದು ವರ್ಷದ ಮಗನನ್ನು ಎತ್ತಿಕೊಂಡು ಒಳಗೆ ಬಂದಳು. ನನ್ನ ಗಂಡನ ಮರಣದ ನಂತರ ನಾನು ಮನೆಯ ಮಹಡಿಯನ್ನು ಬಾಡಿಗೆಗೆ ನೀಡಿದ್ದೆ. ಹಿತಾ ಕೂಡ ನನ್ನ ಜೊತೆ ಚೆನ್ನಾಗಿ ಹೊಂದಿಕೊಂಡಿದ್ದಳು. ನಾನು ಯಾವಾಗಲೂ ಚಿಂತೆ ಮಾಡುತ್ತಾ ಇರುತ್ತೇನೆ ಎಂದು ಹಿತಾ ತನ್ನ ಬೆಳಗಿನ ಕೆಲಸ ಮುಗಿಸಿ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡುತ್ತಿದ್ದಳು. ಒಳಗೆ ಬಂದ ತಕ್ಷಣ ಹಿತಾಳ ಮಗ ನನ್ನ ಕಡೆ ಓಡಿ ಬಂದನು. ನನಗೆ ದುಃಖ ತಡೆಯಲಾರದೆ ಕಣ್ಣಿಂದ ಕಣ್ಣೀರು ಇಳಿಯಿತು. ನಾನು ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಮಗುವನ್ನು ಮುದ್ದಿಸಲು ಪ್ರಾರಂಭಿಸಿದೆ. ಆಗ ಹಿತ ಹೇಳಿದಳು, ಏನಾಂಟಿ ನೀವು ಯಾವಾಗಲೂ ಕಣ್ಣೀರು ಹಾಕ್ತಾ ಇರ್ತೀರಾ? ನಮ್ಮ ಜೀವನದಲ್ಲಿ ಸಂಬಂಧಗಳು ಬಹಳ ಮುಖ್ಯ, ಅದೇನೋ ನಿಜ. ಆದರೆ ಹಳೆಯದನ್ನು ನೆನಪಿಸಿಕೊಂಡು ಅಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಆಗ ನಾನು ಹೇಳಿದೆ, ನನಗೂ ಗೊತ್ತು ಮಗ, ಆದರೆ ಒಬ್ಬಳೇ ಕುಳಿತುಕೊಂಡಾಗ ಹಳೆಯ ನೆನಪುಗಳಿಂದ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆಗ ಹಿತ ಹೇಳಿದಳು, ಆಂಟಿ ನೀವು ನನ್ನ ಮಾತನ್ನು ಕೇಳಿ ನಿಮ್ಮನ್ನು ನೀವು ಕೆಲಸದಲ್ಲಿ ತೊಡಗಿಸಿಕೊಳ್ಳಿ. ನಿಮಗೆ ಯಾವ ಕೆಲಸ ಇಷ್ಟನೋ ಆ ಕೆಲಸವನ್ನು ಮಾಡಿ. ಹಿತಾಳ ಮಾತು ಕೇಳಿ ನಾನು ಏನನ್ನೋ ಯೋಚಿಸತೊಡಗಿದೆ. ಆಗ ಹಿತ ಹೇಳಿದಳು, ಆಂಟಿ ಒಂದು ವಿಷಯ ಹೇಳಿ, ಇಲ್ಲಿ ಎಲ್ಲಾದರೂ ಡೇ ಕೇರ್ ಇದೆಯಾ? ನಾನು ನನ್ನ ಮಗ ಆಯುಷ್ನನ್ನು ಅಲ್ಲಿ ಬಿಟ್ಟು ಮತ್ತೆ ಕೆಲಸಕ್ಕೆ ಹೋಗಬೇಕೆಂದುಕೊಂಡಿದ್ದೇನೆ. ಆದರೆ ಆಯುಷ್ ಒಬ್ಬನನ್ನೇ ಬಿಟ್ಟು ಹೋಗುವಂತಿಲ್ಲ ಎಂದಳು. ಆಗ ನಾನು ಹೇಳಿದೆ, ನೀನ್ಯಾಕೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀಯಾ? ಆಯುಷ್ನನ್ನು ನನ್ನ ಜೊತೆ ಬಿಟ್ಟು ಹೋಗು, ಅವನನ್ನು ನಾನು ನೋಡಿಕೊಳ್ಳುತ್ತೇನೆ. ನನಗೆ ಚಿಕ್ಕ ಮಕ್ಕಳೆಂದರೆ ತುಂಬ ಇಷ್ಟ ಎಂದೆ. ಹೀಗೆ ಹೇಳುತ್ತಾ ಮೊಮ್ಮಗನನ್ನು ನೆನೆಸಿಕೊಂಡು ಮತ್ತೆ ಕಣ್ಣಿನಲ್ಲಿ ನೀರು ಸುರಿಯತೊಡಗಿತ್ತು. ಆಗ ಹಿತ ಹೇಳಿದಳು, ನೀವೇಕೆ ಡೇ ಕೇರ್ ತೆರೆಯಬಾರದು? ನಿಮಗೂ ಟೈಮ್ ಪಾಸ್ ಆಗುತ್ತೆ, ಅನುಪಯುಕ್ತ ಯೋಚನೆಗಳು ನಿಮ್ಮ ಮನಸ್ಸಿಗೆ ಬರುವುದಿಲ್ಲ ಎಂದಳು. ಹಿತಾಳ ಮಾತು ಕೇಳಿ ನನಗೆ ತುಂಬ ಖುಷಿಯಾಯಿತು. ನಾನು ಇದರ ಬಗ್ಗೆ ಯೋಚಿಸಿರಲಿಲ್ಲ. ಆದರೆ ಆದರೆ ಏನಾಯಿತು ಆಂಟಿ ಎಂದು ಹಿತ ಕೇಳಿದಳು. ಆಗ ನಾನು ಹೇಳಿದೆ, ಆದರೆ ಈ ವಯಸ್ಸಿನಲ್ಲಿ ಯಾವುದೇ ಕೆಲಸವನ್ನು ಪ್ರಾರಂಭಿಸುವುದು ಅಷ್ಟೊಂದು ಸುಲಭವಲ್ಲ. ಆಗ ಹಿತ ಹೇಳಿದ್ಲು, ಆಂಟಿ ವಯಸ್ಸು ಸಂಖ್ಯೆಗಿಂತ ಹೆಚ್ಚೇನೂ ಅಲ್ಲ, ಬದುಕುವ ಉತ್ಸಾಹವಿರಬೇಕು ಅಷ್ಟೇ. ನಿಮಗೆ ವಯಸ್ಸಾಗಿದೆ ಎನ್ನುವುದನ್ನು ನಿಲ್ಲಿಸಿ, ನಿಮಗೆ ಇನ್ನೂ ಜೀವನವಿದೆ ಮತ್ತು ಹೊಸ ವರ್ಷವು ಪ್ರಾರಂಭವಾಗಲಿದೆ. ಹೊಸ ವರ್ಷದೊಂದಿಗೆ ನೀವು ನಿಮ್ಮ ಜೀವನದಲ್ಲಿ ಹೊಸದನ್ನು ತರಬೇಕು. ಹಿತಾಳ ಮಾತುಗಳಿಂದ ನನ್ನ ಹೃದಯದಲ್ಲಿ ಹೊಸ ಚೈತನ್ಯ ಹುಟ್ಟಿತು. ಆಗ ಹಿತ ಹೇಳಿದಳು, ಆಂಟಿ, ನಾವೇಕೆ ನಾಳೆ ಸಂಜೆ ಹೊಸ ವರ್ಷವನ್ನು ಆಚರಿಸಬಾರದು? ನೋಡಿ ಆಂಟಿ, ನನ್ನ ಗಂಡ ತರುಣ್ ಕೆಲಸದ ನಿಮಿತ್ತ ಹೊರಗಿದ್ದಾರೆ. ಆದ್ದರಿಂದ ನಾವು ಹೊಸ ವರ್ಷವನ್ನು ಆಚರಿಸಬಹುದು. ಸಂಜೆ ಟೈಮಲ್ಲಿ ನಾವು ಊಟವನ್ನು ಆರ್ಡರ್ ಮಾಡೋಣ ಮತ್ತು ಟಿವಿ ನೋಡುತ್ತಾ ನೋಡುತ್ತಾ ಊಟ ಮಾಡಿ ನ್ಯೂ ಇಯರ್ ಪಾರ್ಟಿ ಮಾಡೋಣ. ಹಿತ ಪ್ರೀತಿಯಿಂದ ಹೇಳಿದಾಗ ಅದನ್ನು ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಮತ್ತೊಂದೆಡೆ ವಿರಾಟ್ನ ಸ್ನೇಹಿತ ವರುಣ್ ಕೂಡ ಹೊಸ ವರ್ಷಕ್ಕೆ ತನ್ನ ಮನೆಯಲ್ಲಿ ಸಣ್ಣ ಪಾರ್ಟಿಯನ್ನು ಇಟ್ಟುಕೊಂಡಿದ್ದ. ವಿರಾಟ್ ಮತ್ತು ವಂದಿತಾಳನ್ನು ಪಾರ್ಟಿಗೆ ಕರೆದಿದ್ದ. ಮಗನನ್ನು ಅಜ್ಜಿಯ ಬಳಿ ಬಿಟ್ಟು ಇಬ್ಬರು ಪಾರ್ಟಿಗೆ ಹೋಗಿದ್ದರು. ಆದರೆ ವಿರಾಟ್ ವರುಣ್ನ ಮನೆಗೆ ಹೋದಾಗ ಅಲ್ಲಿಯ ಸನ್ನಿವೇಶವನ್ನು ನೋಡಿ ಅವನಿಗೆ ತುಂಬಾ ಆಶ್ಚರ್ಯವಾಯಿತು. ಅವನ ಮುಂದೆ ಅವನ ತಂದೆ ತಾಯಿಯ ಮುಖ ಕಾಣಿಸುತ್ತಿತ್ತು. ಅವನ ಮನಸ್ಸಿನಲ್ಲಿ ಏಕಕಾಲಕ್ಕೆ ಅನೇಕ ಯೋಚನೆಗಳು ಬಂದು ಹೋಗುತ್ತಿದ್ದವು. ಅವನು ಇಡೀ ರಾತ್ರಿ ಜಾಗರಣೆ ಮಾಡಿದ. ಮರುದಿನ ಬೆಳಿಗ್ಗೆ ವಂದಿತಾ ಎದ್ದಾಗ ವಿರಾಟ್ ಹೇಳಿದ, ದೀಪಿಕಾ, ಈಗ ಸೋನುಗೆ ಒಂದು ವರ್ಷ ತುಂಬುತ್ತಿದೆ. ನೀನು ಸಹ ಇನ್ನು ಮುಂದೆ ಕೆಲಸಕ್ಕೆ ಹೋಗು. ಏಕೆಂದರೆ ನಾನೊಬ್ಬನೇ ಸಂಪಾದನೆ ಮಾಡುತ್ತಿದ್ದೇನೆ. ಇಂತಹ ಸಂದರ್ಭದಲ್ಲಿ ಕುಟುಂಬ ನಡೆಸುವುದು ಹೇಗೆ? ಆಗ ವಂದಿತಾ ಹೇಳಿದಳು, ಖರ್ಚು ಜಾಸ್ತಿ ಆಗ್ತಾ ಇದ್ರೆ ನಿಮ್ಮ ಅಮ್ಮನಿಗೆ ಹಣ ಕಳಿಸುವುದನ್ನು ನಿಲ್ಲಿಸು. ಹೇಗಿದ್ದರೂ ನೀವು ಪ್ರತಿ ತಿಂಗಳು ಹಣವನ್ನು ಕಳಿಸುತ್ತಿದ್ದೀರಿ. ಇನ್ನು ಒಂದೆರಡು ತಿಂಗಳು ನೀವು ಹಣ ಕಳಿಸದಿದ್ದರೂ ಅವರು ಆರಾಮಾಗಿ ಜೀವನ ಸಾಗಿಸಬಹುದು. ವಾವ್, ತುಂಬ ಚೆನ್ನಾಗಿ ಹೇಳ್ತಿದ್ಯಾ. ನಿನ್ನ ಖರ್ಚು, ನಿಮ್ಮ ಅಪ್ಪ ಅಮ್ಮನ ಖರ್ಚು ಎಲ್ಲವನ್ನೂ ನಾನೇ ನೋಡಿಕೊಳ್ಳುತ್ತಿದ್ದೇನೆ. ನಾನು ಅಮ್ಮನಿಗೆ ಕಳುಹಿಸಿಕೊಡುವ ಸ್ವಲ್ಪ ಹಣವನ್ನು ನಿಲ್ಲಿಸಬೇಕಾ ಎಂದನು. ಇದನ್ನು ಕೇಳಿದ ವಂದಿತಾ ಹುಬ್ಬು ಮೇಲಕ್ಕೆತ್ತಿ ಹೇಳಿದಳು, ಏನು ಹೇಳ್ತಿದ್ಯಾ ವಿರಾಟ್? ನನ್ನ ಅಪ್ಪ ಅಮ್ಮ ನಿನಗೆ ಹೊರೆನಾ? ಆಗ ವಿರಾಟ್, ನಾನು ಹೇಳ್ತಾ ಇಲ್ಲ ವಂದಿತಾ, ಅವರೇ ಅದನ್ನು ಯೋಚಿಸಬೇಕು. ಹೀಗೆ ಮಗಳ ಮನೆಯಲ್ಲಿ ಎಷ್ಟು ದಿನ ಇರ್ತಾರೆ? ನಮಗೆ ನಮ್ಮದೇ ಆದ ಸಂಸಾರ ಇದೆ ಅಲ್ವಾ? ವಿರಾಟ್ನ ಮಾತು ವಂದಿತಾಳ ಅಪ್ಪ ಅಮ್ಮನ ಕಿವಿಗೂ ಬಿತ್ತು. ಅಪ್ಪ ಅಮ್ಮನ ಬಗ್ಗೆ ವಿರಾಟ್ ಹೇಳಿದ ಮಾತುಗಳು ಕೇಳಿ ವಂದಿತಾಗೆ ಸಿಟ್ಟು ಬಂತು. ನಾನು ಬೇಕಾದರೆ ಕೆಲಸಕ್ಕೆ ಹೋಗುತ್ತೇನೆ, ಆದರೆ ಅಪ್ಪ ಅಮ್ಮನ ಎಲ್ಲೂ ಕಳಿಸಲ್ಲ. ಅಷ್ಟಕ್ಕೂ ಅವರಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ? ಹೀಗೆ ಇಬ್ಬರ ಮಧ್ಯೆ ಜಗಳವಾಗಿ ವಿರಾಟ್ ತಿಂಡಿಯೂ ತಿನ್ನದೆ ಹೊರಟು ಹೋದ. ವಿರಾಟ್ಗೆ ಆಫೀಸ್ನ ಕೆಲಸವನ್ನು ಮನಸ್ಸು ಕೊಟ್ಟು ಮಾಡಲಾಗುತ್ತಿರಲಿಲ್ಲ. ಊಟದ ಟೈಮ್ನಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡುತ್ತಿದ್ದರು. ಆದರೆ ವಿರಾಟ್ ಮಾತ್ರ ಒಬ್ಬಂಟಿಯಾಗಿ ಮೌನವಾಗಿ ಕುಳಿತಿದ್ದ. ವಿರಾಟ್ನನ್ನು ನೋಡಿದ ವರುಣ್, ವಿರಾಟ್ ಊಟ ತರಲಿಲ್ವಾ ಎಂದು ಕೇಳಿದ. ಆಗ ವಿರಾಟ್ ಹೇಳಿದ, ವರುಣ್, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು. ಆಗ ವರುಣ್ ಅವನ ಹತ್ತಿರ ಬಂದು ಕುಳಿತ. ಆಗ ವಿರಾಟ್ ಹೇಳಿದ, ನಾನು ನಿನ್ನೆ ನಿಮ್ಮ ಮನೆಗೆ ಬಂದಾಗ ನೀನು ನಿನ್ನ ಅಪ್ಪ ಅಮ್ಮನ ಬಗ್ಗೆ ತೋರಿಸುತ್ತಿರುವ ಕಾಳಜಿ ನೋಡಿ ನನಗೆ ತುಂಬ ಸಂತೋಷವಾಯಿತು. ನಿನಗೆ ನಿನ್ನ ಹೆತ್ತವರ ಬಗ್ಗೆ ಎಷ್ಟೊಂದು ಕಾಳಜಿ, ಗೌರವವಿದೆ. ಎಷ್ಟೊಂದು ಅತಿಥಿಗಳು ಬಂದರೂ ನಿನ್ನ ಹೆಂಡತಿ ನಿನ್ನ ಅಪ್ಪ ಅಮ್ಮನ ಊಟ, ಔಷಧಿಗಳ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸುತ್ತಿದ್ದಾಳೆ. ಎಲ್ಲರೂ ತಂದೆ ತಾಯಿಯನ್ನು ಮರೆತು ಹೊಸ ವರ್ಷವನ್ನು ಆಚರಿಸುತ್ತಾರೆ. ಆದರೆ ನೀವು ಮಾತ್ರ ನಿಮ್ಮ ಅಪ್ಪ ಅಮ್ಮನ ಜೊತೆ ಮನೆಯಲ್ಲಿಯೇ ಹೊಸ ವರ್ಷವನ್ನು ಆಚರಿಸುತ್ತಿದ್ದೀರಿ. ನಿಜ ಹೇಳಬೇಕೆಂದರೆ ನಾನು ನಿಮ್ಮ ಮನೆಗೆ ಹೋದಾಗಿನಿಂದಲೂ ನನ್ನ ಬಗ್ಗೆ ನನಗೆ ನಾಚಿಕೆಯಾಗುತ್ತಿದೆ. ನಾನು ಹೆಂಡತಿಯ ಒತ್ತಾಯದಿಂದ ನನ್ನ ಅಪ್ಪ ಅಮ್ಮನನ್ನೇ ಬಿಟ್ಟು ಬಂದೆ. ಅಪ್ಪ ತೀರಿ ಹೋದ ಮೇಲೆ ಅಮ್ಮ ಮನೆಯಲ್ಲಿ ಒಬ್ಬಂಟಿಯಾಗಿ ಇರುತ್ತಾರೆ ಮತ್ತು ಇಲ್ಲಿ ಅತ್ತೆ ಮಾವ ತಮ್ಮ ಮಗನನ್ನು ಬಿಟ್ಟು ನಮ್ಮ ಮನೆಗೆ ಬಂದು ಕುಳಿತಿದ್ದಾರೆ. ವಿರಾಟ್ನ ಮಾತು ಕೇಳಿ ವರುಣ್ ಆಶ್ಚರ್ಯಪಟ್ಟನು. ಮತ್ತೆ ಹೇಳಿದನು, ನೀನು ಅತ್ತಿಗೆಗೆ ಹೇಳಬೇಕಿತ್ತು. ಆಗ ವಿರಾಟ್ ಹೇಳಿದ, ನಾನು ತಿಳಿ ಹೇಳಲು ಪ್ರಯತ್ನಿಸಿದೆ. ಆದರೆ ಯಾವುದೇ ಸಂದರ್ಭದಲ್ಲೂ ಅವಳು ನನ್ನ ಮಾತನ್ನು ಒಪ್ಪಿಕೊಳ್ಳಲು ಸಿದ್ಧಳಿರಲಿಲ್ಲ. ಇದೆಲ್ಲವೂ ಅವಳ ತಾಯಿಯ ಕುತಂತ್ರ ಎಂದು ನನಗೆ ಆಮೇಲೆ ತಿಳಿಯಿತು. ಅವರು ವಂದಿತಾಳ ಮನಸ್ಸಲ್ಲಿ ನನ್ನ ತಂದೆ ತಾಯಿಯ ಬಗ್ಗೆ ದ್ವೇಷ ಮೂಡುವ ಹಾಗೆ ಮಾಡಿದ್ದರು. ಅದಾಗಲೇ ವಂದಿತಾಳ ಮನಸ್ಸು ವಿಷಪೂರಕವಾಗಿತ್ತು. ಅವರ ಅಮ್ಮನ ಇಷ್ಟದಂತೆ ವಂದಿತಾ ಮನೆ ಬಿಟ್ಟು ಬಂದು ಬೇರೆ ಮನೆ ಮಾಡಿ ತನ್ನ ತಂದೆ ತಾಯಿಯನ್ನು ಅಲ್ಲಿಗೆ ಕರೆಸಿಕೊಂಡಳು. ಅವರಿಗೆ ಮಗ ಮತ್ತು ಸೊಸೆಯೊಂದಿಗೆ ಹೊಂದಾಣಿಕೆ ಆಗುವುದಿಲ್ಲ. ಅದಕ್ಕಾಗಿ ನಮ್ಮ ತಲೆಯ ಮೇಲೆ ಬಂದು ಕುಳಿತಿದ್ದಾರೆ. ಮತ್ತೆ ನಾನು ಏನಾದರೂ ಹೇಳಿದರೆ ವಂದಿತಾ ಜಗಳಕ್ಕೆ ಬರ್ತಾಳೆ. ಆಗ ವರುಣ್ ಹೇಳಿದ, ನಿನಗೆ ಅಮ್ಮನ ಜೊತೆ ಇರಬೇಕು ಅಂತ ಅನ್ನಿಸ್ತಿಲ್ವಾ? ಆಗ ವಿರಾಟ್ ಹೇಳಿದ, ಹೌದು ಗೆಳೆಯ, I love it. ಆದರೆ ಅಮ್ಮನನ್ನು ಮನೆಗೆ ಕರೆದುಕೊಂಡು ಬಂದರೆ ಅಮ್ಮನನ್ನು ಅವರು ಮನೆಯ ಕೆಲಸದ ಆಳಿನಂತೆ ಇಟ್ಟುಕೊಳ್ಳುತ್ತಾರೆ. ನಿನಗೆ ಗೊತ್ತಾ, ನನಗೆ ಮಗ ಹುಟ್ಟಿದ ದಿನ ಅಮ್ಮ ತುಂಬ ಸಂತೋಷಪಟ್ಟಳು. ಆದರೆ ನನ್ನ ಹೆಂಡತಿ ಮತ್ತು ಅತ್ತೆ ಆಸ್ಪತ್ರೆಯಲ್ಲಿ ಅಮ್ಮನನ್ನು ತುಂಬ ಕೀಳಾಗಿ ನಡೆಸಿಕೊಂಡ್ರು. ಅದಕ್ಕೆ ಅಮ್ಮನನ್ನು ಅಲ್ಲಿಂದ ಕರೆದುಕೊಂಡು ಹೋಗಿ ಮನೆಗೆ ಬಿಟ್ಟು ಬಂದೆ. ಆ ದಿನದಿಂದ ಅಮ್ಮನನ್ನು ನೋಡಲು ಸಹ ಹೋಗಿಲ್ಲ. ನನಗೆ ಅಮ್ಮನ ಮುಂದೆ ಹೋಗಲು ತುಂಬ ಮುಜುಗರವಾಗುತ್ತಿದೆ. ನನ್ನ ಹೆಂಡತಿ ನನ್ನ ಸಂತೋಷದ ಬಗ್ಗೆ ಯಾವತ್ತೂ ಯೋಚಿಸಲಿಲ್ಲ. ಆಗ ವರುಣ್ ಹೇಳಿದ, ಇದು ನಿನ್ನ ತಪ್ಪು. ನೀನು ನಿನ್ನ ಹೆಂಡತಿಯ ಮಾತನ್ನು ಎಷ್ಟು ದಿನದವರೆಗೆ ಕೇಳ್ತೀಯಾ? ಅವರು ಬದಲಾಗಬಹುದು ಅನಿಸುತ್ತದೆಯೇ? ನೀನು ಹೀಗೆ ಕಾಯುವ ಬದಲು ನೀನೇ ಬದಲಾಗು. ಎಲ್ಲವೂ ನಿನ್ನ ಕೈಯಲ್ಲಿದೆ. ನನ್ನ ಮಾತು ಕೇಳು. ನೀನು ಈಗಲೇ ಅಮ್ಮನ ಹತ್ತಿರ ಹೋಗು. ಅಮ್ಮ ನಿನಗಾಗಿ ಹಂಬಲಿಸುತ್ತಿರುತ್ತಾಳೆ. ನಿನ್ನನ್ನು ನೋಡಿದ ತಕ್ಷಣ ಎಲ್ಲ ಮರೆತು ನಿನ್ನನ್ನು ಅಪ್ಪಿಕೊಳ್ಳುತ್ತಾಳೆ ಎಂದು ನನಗೆ ಖಾತ್ರಿ ಇದೆ ಎಂದನು. ವಿರಾಟ್ಗೆ ವರುಣ್ ಹೇಳಿದ್ದು ಸರಿ ಅನಿಸಿತು. ವಿರಾಟ್ ಆಫೀಸಿಗೆ ರಜೆ ಹಾಕಿ ಅಮ್ಮನ ಮನೆಗೆ ಹೋದ. ಮನೆಯ ಬಾಗಿಲಿಗೆ ತಲುಪುತ್ತಿದ್ದಂತೆ ವಿರಾಟ್ಗೆ ಅನಿಸಿತು, ಇದೆಲ್ಲದಕ್ಕೂ ಕಾರಣ ವಂದಿತಾಳ ಅಪ್ಪ ಅಮ್ಮ ಎಂದು. ಇವರಿಂದಾಗಿ ಎಲ್ಲವೂ ನಾಶವಾಯಿತು ಎಂದುಕೊಂಡ ಮತ್ತು ತುಂಬಿದ ಕಣ್ಣುಗಳಿಂದ ಮನೆಯ ಒಳಗೆ ಹೋದ. ಅಲ್ಲಿ ನೋಡಿದಾಗ ಅಮ್ಮ ಇಬ್ಬರು ಚಿಕ್ಕ ಮಕ್ಕಳೊಂದಿಗೆ ಕುಳಿತಿದ್ದಳು. ಮಕ್ಕಳೊಂದಿಗೆ ತುಂಬ ಪ್ರೀತಿಯಿಂದ ಮಾತನಾಡುತ್ತಿದ್ದರು. ಇದನ್ನು ನೋಡಿದ ವಿರಾಟ್ಗೆ ತನ್ನ ಬಾಲ್ಯದ ಜೀವನ ನೆನಪಾಯಿತು. ಅಮ್ಮ ನನ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಳು ಎಂದುಕೊಂಡನು. ನಾನು ಮಕ್ಕಳ ಜೊತೆ ಪ್ರೀತಿಯಿಂದ ಮಾತನಾಡುತ್ತಿರುವಾಗ ಅಚಾನಕ್ಕಾಗಿ ಬಾಗಿಲಲ್ಲಿ ನಿಂತಿರೋ ವಿರಾಟ್ನನ್ನು ನೋಡಿದೆ. ವಿರಾಟ್, ನೀನಿಲ್ಲಿ ಎಂದೆ. ಆಗ ವಿರಾಟ್ ನನ್ನ ಕಾಲನ್ನು ಮುಟ್ಟಿ ನಮಸ್ಕರಿಸಿದ. ನಾನು ದುಃಖ ತಡೆಯಲಾರದೆ ವಿರಾಟ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಜೋರಾಗಿ ಅಳತೊಡಗಿದೆ. ವಿರಾಟ್ನ ಕಣ್ಣಲ್ಲೂ ಸಹ ನೀರು ತುಂಬಿತ್ತು. ನಂತರ ಸ್ವಲ್ಪ ಸಾವರಿಸಿಕೊಂಡು ಹೇಳಿದೆ, ಇಷ್ಟು ದಿನಗಳಾದ ಮೇಲೆ ನಿನಗೆ ಅಮ್ಮನ ನೆನಪಾಯ್ತಾ? ಆಗ ವಿರಾಟ್ ಅಳುತ್ತಾ ನನ್ನ ಮಡಿಲಲ್ಲಿ ತಲೆಯಿಟ್ಟು ಹೇಳಿದ, ಅಮ್ಮ, ನನ್ನ ಒಂದು ತಪ್ಪು ನಮ್ಮೆಲ್ಲರ ಸಂತೋಷವನ್ನು ಹಾಳು ಮಾಡಿತ್ತು ಮತ್ತು ನನ್ನ ಸುತ್ತಲೂ ದೊಡ್ಡ ಜಾಲವನ್ನೇ ಹೆಣೆದಿದ್ದಾರೆ. ಅದರಿಂದ ನಾನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆಗ ನಾನು ಹೇಳಿದೆ, ಮಗನೇ, ನೀನು ಈ ಜಾಲದಲ್ಲಿ ಸಿಲುಕಿರುವುದು ನಮ್ಮ ಒಂದು ನಿರ್ಧಾರ ಇಡೀ ಜೀವನದ ಸಂತೋಷವನ್ನು ಹಾಳು ಮಾಡಬಹುದು.
ಆಗ ವಿರಾಟ್, ಆದರೆ ಅಮ್ಮ ನಾನೀಗ ಏನು ಮಾಡಲಿ? ಆಗ ನಾನು ಹೇಳಿದೆ, ನೀವಿಬ್ಬರು ಗಂಡ ಹೆಂಡತಿ ದೂರವಾಗುವಂಥ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ. ಸುಮ್ಮನೆ ಇದ್ದು ನಿನ್ನ ಹೆಂಡತಿ ಜವಾಬ್ದಾರಿಗಳನ್ನು ಅರಿತುಕೊಳ್ಳುವಂತೆ ಮಾಡು. ನನ್ನ ಪೋಷಣೆಯಲ್ಲಿ ನನಗೆ ಸಂಪೂರ್ಣ ನಂಬಿಕೆ ಇತ್ತು. ಮುಂದೊಂದು ದಿನ ನನ್ನ ಪ್ರೀತಿ ನಿನ್ನನ್ನು ಹಿಂದಕ್ಕೆ ಎಳೆಯುತ್ತದೆ ಎಂದು. ಈಗ ನೀನು ನಿನ್ನ ಹೆಂಡತಿಯನ್ನು ಸಹ ಅದೇ ಪ್ರೀತಿ ಮತ್ತು ಬುದ್ಧಿವಂತಿಕೆಯಿಂದ ನಿಭಾಯಿಸಬೇಕು. ಆದರೆ ನಿಮ್ಮಿಬ್ಬರ ಸಂಬಂಧದಲ್ಲಿ ಬಿರುಕು ಮೂಡುವಂತಹ ಕೆಲಸ ಮಾಡಬೇಡ. ಆಗ ವಿರಾಟ್ ಹೇಳಿದ, ನೀನು ಹೇಳಿದ್ದು ನಿಜ ಅಮ್ಮ, ನಿಮ್ಮ ಹೃದಯ ತುಂಬ ವಿಶಾಲವಾಗಿದೆ. ಇವತ್ತು ನಿನ್ನ ಜೊತೆ ಮಾತನಾಡಿ ನನಗೆ ತುಂಬ ಖುಷಿಯಾಯಿತು. ಮತ್ತೆ ನನ್ನ ಮನಸ್ಸು ಹಗುರಾಯಿತು. ಆದರೆ ಅಮ್ಮ, ಈ ಮಕ್ಕಳು ಯಾರು ಎಂದು ಕೇಳಿದ. ಆಗ ನಾನು ಹೇಳಿದೆ, ಮಗ ನೀನು ಹೋದ ಮೇಲೆ ನನಗೆ ತುಂಬ ಒಂಟಿತನ ಕಾಡುತ್ತಿತ್ತು. ಅದಕ್ಕಾಗಿ ಮನೆಯಲ್ಲಿ ಡೇ ಕೇರ್ ತೆರೆದಿದ್ದೇನೆ. ನಿನ್ನೆಯಿಂದಲೇ ಶುರುವಾಗಿದೆ. ಈಗ ಇಬ್ಬರು ಮಕ್ಕಳು ಬರುತ್ತಿದ್ದಾರೆ. ನಿಜ ಹೇಳಬೇಕಂದ್ರೆ ಈಗ ಈ ಮುದ್ದು ಮಕ್ಕಳೊಂದಿಗೆ ದಿನ ಹೇಗೆ ಕಳೆಯುತ್ತಿದೆ ಎಂದೇ ಗೊತ್ತಾಗುತ್ತಿಲ್ಲ. ನನ್ನ ಮಾತನ್ನು ಕೇಳಿ ವಿರಾಟ್ಗೆ ತುಂಬ ಸಂತೋಷವಾಯಿತು ಮತ್ತು ಹೇಳಿದ, ಮನೆಯ ಹೊರಗೆ ಒಂದು ಬೋರ್ಡ್ ಮಾಡುತ್ತೇನೆ, ಮಕ್ಕಳಿಗೆ ಆಟವಾಡಲು ಆಟಿಕೆ ಸಾಮಾನುಗಳನ್ನು ತರಿಸುತ್ತೇನೆ ಎಂದನು. ನನ್ನ ಮಗನ ಉತ್ಸಾಹವನ್ನು ನೋಡಿ ನನಗೂ ತುಂಬ ಖುಷಿಯಾಯಿತು. ವಿಕಾಸ್ ಸಂಜೆವರೆಗೂ ಎಲ್ಲ ವ್ಯವಸ್ಥೆಯನ್ನು ಮಾಡಿ ರಾತ್ರಿ ಮನೆಗೆ ಮರಳಿದನು. ಬಹಳ ದಿನಗಳ ನಂತರ ನಾನಿಂದು ತುಂಬ ಖುಷಿಯಾಗಿದ್ದೆ. ವಿರಾಟ್ ಮನೆಗೆ ಹಿಂತಿರುಗಿದಾಗ ವಂದಿತಾ ಅಸಮಾಧಾನದಿಂದ ಕುಳಿತಿದ್ದಳು. ಸೋನು ಆಟವಾಡುತ್ತಿದ್ದನು. ವಿರಾಟ್ ಯಾರೊಂದಿಗೂ ಮಾತನಾಡಲಿಲ್ಲ ಮತ್ತು ಮಗನನ್ನು ಎತ್ತಿಕೊಂಡು ಆಟವಾಡತೊಡಗಿದ. ಆಗ ವಂದಿತಾ ಕೋಪದಿಂದ ಹೇಳಿದಳು, ನಾನು ಸೋಮವಾರದಿಂದ ಡ್ಯೂಟಿಗೆ ಹೋಗ್ತಾ ಇದ್ದೇನೆ. ಬಾಸ್ಗೆ ಕಾಲ್ ಮಾಡಿ ಹೇಳಿದ್ದೇನೆ. ಆದರೆ ವಿರಾಟ್, ನೀನು ನನ್ನ ಅಪ್ಪ ಅಮ್ಮನ ಬಗ್ಗೆ ಈ ರೀತಿ ಮಾತನಾಡಬಾರ್ದಿತ್ತು. ಆಗ ವಿರಾಟ್ ಹೇಳಿದ, ಸಾರಿ ವಂದಿತಾ, ಮನೆಗೆ ಖರ್ಚು ಹೆಚ್ಚಾಗ್ತಾ ಇದೆ. ಖರ್ಚನ್ನು ನಿಭಾಯಿಸೋಕೆ ಆಗದೆ ನಾನು ಹೀಗೆಲ್ಲ ಮಾತನಾಡಿದೆ. ಸರಿ, ನನಗೆ ತುಂಬ ಸುಸ್ತಾಗಿದೆ. ನನಗೆ ಒಂದು ಕಪ್ ಟೀ ಮಾಡಿಕೊಡ್ತೀಯಾ? ವಂದಿತಾ ಅಡುಗೆ ಮನೆಗೆ ಹೋದಾಗ ಅತ್ತೆ ಮಾವ ಸೋಫಾದಲ್ಲಿ ಬಂದು ಕುಳಿತರು ಮತ್ತು ಹೇಳಿದರು, ಮಗ ವಿರಾಟ್, ನಮ್ಮ ಮಗ ಸೊಸೆ ಒಳ್ಳೆಯದಾಗಿದ್ದರೆ ನಿಮ್ಮ ಮನೆಗೆ ಬರ್ತಾ ಇರಲಿಲ್ಲ. ನಮಗೆ ಒಳ್ಳೆ ಸೊಸೆ ಸಿಗಲಿಲ್ಲ. ಅದಕ್ಕೆ ಮಗಳನ್ನು ನಂಬಿ ಇಲ್ಲಿಗೆ ಬಂದು ಉಳಿದುಕೊಂಡೆವು. ಆಗ ವಿರಾಟ್ ವ್ಯಂಗ್ಯದ ಸ್ವರದಲ್ಲಿ ಹೇಳಿದ, ಆಂಟಿ ನೀವೇ ಅದೃಷ್ಟವಂತರು. ಮಗ ಇಲ್ಲದಿದ್ದರೆ ನಿಮ್ಮನ್ನು ಸಾಕಲು ಮಗಳಾದರೂ ಇದ್ದಾಳೆ. ಆದರೆ ನನ್ನ ಅಮ್ಮನನ್ನು ನೋಡಿಕೊಳ್ಳಲು ಯಾರೂ ಇಲ್ಲ. ಇದ್ದ ಒಬ್ಬ ಮಗನು ಸೊಸೆಯ ಮಾತು ಕೇಳಿ ಬೇರೆ ಮನೆ ಮಾಡಿಕೊಂಡ. ಅವಳನ್ನು ನೋಡಿಕೊಳ್ಳಲು ಮಗಳು ಇಲ್ಲ. ಒಂದು ವೇಳೆ ನನಗೆ ತಂಗಿ ಇದ್ದಿದ್ದರೆ ಅವಳಾದರೂ ಅಮ್ಮನನ್ನು ನೋಡಿಕೊಳ್ತಾ ಇದ್ಲು ಎಂದನು. ಮತ್ತೆ ವಂದಿತಾಗೆ ಹೇಳಿದನು, ವಂದಿತಾ, ರೂಮಿಗೆ ಟೀ ತೆಗೆದುಕೊಂಡು ಬಾ, ನನಗೆ ತಿಂಡಿ ಏನು ಬೇಡ. ನನಗೆ ಹಸಿವಿಲ್ಲ ಎಂದು ಹೇಳುತ್ತಾ ವಿರಾಟ್ ರೂಮಿಗೆ ಹೋದ. ವಿರಾಟ್ನ ಮಾತುಗಳನ್ನು ಕೇಳಿ ವಂದಿತಾಳ ಅಪ್ಪ ಅಮ್ಮ ಆಶ್ಚರ್ಯಚಕಿತರಾದರು. ಮರುದಿನ ಬೆಳಿಗ್ಗೆ ವಿರಾಟ್ ಆಫೀಸಿಗೆ ಹೋದ. ನಂತರ ವಂದಿತಾಳ ಅಪ್ಪ ಅಮ್ಮ, ನಾವು ಇನ್ನು ಮುಂದೆ ಇಲ್ಲಿ ಇರುವುದಿಲ್ಲ, ನಾವು ನಮ್ಮ ಮನೆಗೆ ಹೋಗುತ್ತೇವೆ ಎಂದು ವಂದಿತಾಗೆ ಸ್ಪಷ್ಟವಾಗಿ ಹೇಳಿದರು. ಆಗ ವಂದಿತಾ, ಇಲ್ಲಮ್ಮ, ನಿಮ್ಮನ್ನು ನಾನು ಎಲ್ಲಿಗೂ ಹೋಗಲು ಬಿಡುವುದಿಲ್ಲ. ನೀವು ಅಲ್ಲಿಗೆ ಹೋದರೂ ಸಹ ಅಣ್ಣ ಅತ್ತಿಗೆಯ ಮಾತನ್ನು ಬಿಟ್ಟು ಮತ್ತೆ ಯಾರ ಮಾತನ್ನು ಕೇಳುವುದಿಲ್ಲ. ನೀನು ಅಲ್ಲಿಗೆ ಹೋದರೂ ಅತ್ತಿಗೆ ಮಾತಿನಂತೆ ನಡೆದುಕೊಳ್ಳಬೇಕಾಗುತ್ತದೆ. ಇದು ನನಗೆ ಸ್ವಲ್ಪವೂ ಇಷ್ಟ ಇಲ್ಲ. ಆಗ ವಂದಿತಾಳ ತಂದೆ ಹೇಳಿದರು, ಅಯ್ಯೋ ಮಗಳೇ, ನಿನ್ನ ಅಣ್ಣ ಅತ್ತಿಗೆ ನಿನ್ನ ಅಮ್ಮ ಹೇಳುವಷ್ಟು ಕೆಟ್ಟವರಲ್ಲ. ನಿನ್ನ ಅತ್ತಿಗೆಗೆ ನಿಮ್ಮ ಅಮ್ಮನ ಮುಂದೆ ಮಾತನಾಡುವಷ್ಟು ಧೈರ್ಯ ಎಲ್ಲಿದೆ? ಯಾವ ಮನೆಯಲ್ಲಿ ತಾನೇ ಸಣ್ಣ ಪುಟ್ಟ ತಕರಾರುಗಳಿರುವುದಿಲ್ಲ.
ನಾವೀಗ ನಮ್ಮ ಮನೆಗೆ ಹೋಗುವುದೇ ಒಳ್ಳೆಯದು ಎಂದರು. ಆಗ ವಂದಿತಾ ಹೇಳಿದಳು, ಅಮ್ಮ, ನಾನು ಕೆಲಸಕ್ಕೆ ಹೊರಟಿದ್ದೇನೆ, ನಮ್ಮ ಮಗನನ್ನು ಯಾರು ನೋಡಿಕೊಳ್ಳುತ್ತಾರೆ? ಆಗ ವಂದಿತಾಳ ಅಮ್ಮ ಹೇಳಿದಳು, ಮಗಳೇ, ಇವನು ನಿಮ್ಮ ಮಗ, ಇವನನ್ನು ನೀವೇ ನೋಡಿಕೊಳ್ಳಬೇಕು. ನಾವು ನಿರ್ಧಾರ ಮಾಡಿಯಾಗಿದೆ, ನಾವೀಗ ನಮ್ಮ ಮನೆಗೆ ಹೊರಡುತ್ತಿದ್ದೇವೆ ಎಂದರು. ಸೋಮವಾರದಂದು ವಂದಿತಾ ಆಫೀಸ್ಗೆ ಹೋಗುವಾಗ ಮಗನನ್ನು ಅಮ್ಮನ ಮನೆಯಲ್ಲಿ ಬಿಟ್ಟು ಹೋದಳು. ಅಮ್ಮನ ಮನೆ ವಂದಿತಾಳ ಮನೆಯಿಂದ ತುಂಬ ದೂರದಲ್ಲಿತ್ತು. ಅದರಿಂದ ಪ್ರತಿದಿನ ಮಗನನ್ನು ಕರೆದುಕೊಂಡು ಹೋಗಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಅವಳು ಮಗನನ್ನು ತನ್ನ ಅಮ್ಮನ ಮನೆಯಲ್ಲೇ ಬಿಟ್ಟಿದ್ದಳು. ವಂದಿತಾ ಮಗನಿಲ್ಲದೆ ಬಹಳ ಕಷ್ಟಪಟ್ಟು ಐದು ದಿನ ಕಳೆದಳು ಮತ್ತು ಶುಕ್ರವಾರ ಸಂಜೆ ವಿರಾಟ್ಗೆ ಹೇಳಿದಳು, ಸೋನು ಇಲ್ಲದೆ ಮನೆಯೆಲ್ಲ ಬಿಕೋ ಎನ್ನುತ್ತಿದೆ. ನನಗೆ ಎರಡು ದಿನ ರಜೆ ಇದೆ, ಅವನನ್ನು ಮನೆಗೆ ಕರೆದುಕೊಂಡು ಬರೋಣ ಎಂದಳು. ಆಗ ವಿರಾಟ್ ಮುಗುಳ್ನಗುತ್ತಾ ಹೇಳಿದ, ಅವನು ದೊಡ್ಡವನಾದ ಮೇಲೆ ಅವನು ತನ್ನದೇ ಆದ ಜೀವನವನ್ನು ನಡೆಸುತ್ತಾನೆ ಮತ್ತು ಬೇರೆ ಮನೆಯನ್ನು ಮಾಡಿಕೊಳ್ಳುತ್ತಾನೆ. ಇನ್ನು ಮುಂದೆ ನಿನ್ನ ಮನಸ್ಸು ಗಟ್ಟಿ ಮಾಡಿಕೊ, ಇಲ್ಲದಿದ್ದರೆ ನೀನು ಸಹ ನನ್ನ ಅಮ್ಮನಂತೆ ಆಗಬೇಕಾಗುತ್ತದೆ ಎಂದನು. ವಿಕಾಸ್ನ ಈ ಮಾತು ವಂದಿತಾಳ ಹೃದಯವನ್ನು ಚುಚ್ಚಿತು ಮತ್ತು ಅವಳು ಆಳವಾದ ಯೋಚನೆಯಲ್ಲಿ ಮುಳುಗಿದಳು. ಮತ್ತು ಸಂಜೆಯೇ ಇಬ್ಬರು ತಮ್ಮ ಮಗನನ್ನು ಮನೆಗೆ ಕರೆದುಕೊಂಡು ಬಂದರು. ಎರಡು ದಿನಗಳು ಮಗನ ಜೊತೆ ಸಂತೋಷವಾಗಿ ಕಳೆದರು. ಮಾರನೇ ದಿನ ಸೋಮವಾರವಾದ್ದರಿಂದ ವಂದಿತಾ ಮಗನನ್ನು ಬಿಟ್ಟಿರಲು ಇಷ್ಟಪಡಲಿಲ್ಲ ಮತ್ತು ಅದರ ಬಗ್ಗೆ ಯೋಚನೆ ಮಾಡತೊಡಗಿದಳು. ಮತ್ತೆ ವಿರಾಟ್ಗೆ ಹೇಳಿದಳು, ವಿರಾಟ್, ಸೋನುನ ಅತ್ತೆ ಹತ್ತಿರ ಬಿಡಬಹುದೇ ಎಂದಳು. ವಂದಿತಾಳ ಮಾತು ಕೇಳಿ ವಿರಾಟ್ಗೆ ಆಶ್ಚರ್ಯವಾಯಿತು ಮತ್ತು ಹೇಳಿದ, ಏನು ಹೇಳ್ತಾ ಇದ್ದೀಯಾ? ಸೋನುನ ಅವನ ಅಜ್ಜಿಯ ಬಳಿ ಕರೆದುಕೊಂಡು ಹೋದರೆ ಅವರಿಗೇನು ತೊಂದರೆ ಇಲ್ಲ. ಮನೆಯಲ್ಲಿ ಅಮ್ಮ ಮಕ್ಕಳಿಗಾಗಿ ಡೇ ಕೇರ್ ಕೂಡ ತೆರೆದಿದ್ದಾಳೆ ಎಂದನು. ಆಗ ವಂದಿತಾ, ಸರಿ, ಅಮ್ಮನ ಮನೆಯ ಹತ್ತಿರದಲ್ಲೇ ಇದೆ, ನಾವು ಪ್ರತಿದಿನ ಸಂಜೆ ಅವನನ್ನು ಮನೆಗೆ ಕರೆದುಕೊಂಡು ಬರಬಹುದು ಎಂದಳು. ವಂದಿತಾ ಹೇಳಿದಂತೆ ವಿರಾಟ್ ನನಗೆ ಕಾಲ್ ಮಾಡಿದ ಮತ್ತೆ ಹೇಳಿದ, ಅಮ್ಮ, ನಾಳೆಯಿಂದ ಸೋನುವನ್ನು ನಿಮ್ಮ ಜೊತೆ ಬಿಟ್ಟು ಹೋಗಬಹುದೇ ಎಂದು. ಆಗ ನಾನು ಹೇಳಿದೆ, ವಿರಾಟ್, ಇದು ಕೇಳುವ ಪ್ರಶ್ನೆಯೇ? ನಿನ್ನ ಮಾತನ್ನು ಕೇಳಿ ನನಗೆ ತುಂಬ ಸಂತೋಷವಾಗುತ್ತಿದೆ ಎಂದೆ. ಆ ರಾತ್ರಿ ವಿರಾಟ್ ಮತ್ತು ವಂದಿತಾ ನೆಮ್ಮದಿಯ ನಿದ್ದೆ ಮಾಡಿದರು. ಆದರೆ ನನಗಾಗುತ್ತಿರುವ ಖುಷಿಗೆ ನನಗೆ ನಿದ್ದೆಯೇ ಬರಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಕಾರಿನ ಹಾರ್ನ್ ಸೌಂಡ್ ಕೇಳಿಸಿತು. ನಾನು ಗೇಟಿನತ್ತ ಓಡಿ ಹೋದೆ. ಆಗ ವಿರಾಟ್ ಹೇಳಿದ, ಅಮ್ಮ, ನಿನ್ನ ಮೊಮ್ಮಗನನ್ನು ನೋಡಿಕೊ ಎಂದು ಹೇಳಿ ಸೋನುನ ನನ್ನ ಬಳಿ ಬಿಟ್ಟು ವಿರಾಟ್ ಆಫೀಸಿಗೆ ಹೋದ. ಮತ್ತೊಂದೆಡೆ ವಂದಿತಾ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಕೆಲವು ದಿನಗಳಲ್ಲಿ ಸೋನು ನನ್ನೊಂದಿಗೆ ಹೊಂದಿಕೊಂಡ ಮತ್ತು ಸೋನು ತನ್ನ ಅಮ್ಮನೊಂದಿಗೆ ಇದ್ದರೂ ಸಹ ಅಜ್ಜಿಯ ಬಳಿ ಹೋಗಬೇಕೆಂದು ಹಠ ಹಿಡಿಯುತ್ತಿದ್ದ. ಅಜ್ಜಿಯೊಂದಿಗೆ ಇದ್ದ ಸೋನು ದೇವರಿಗೆ ಕೈ ಮುಗಿಯುವುದು, ಊಟ ಮಾಡುವಾಗ ಪ್ರಾರ್ಥಿಸುವುದು, ಹಿರಿಯರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡುವುದನ್ನು ನೋಡಿ ವಂದಿತಾ ಆಶ್ಚರ್ಯಚಕಿತಳಾದಳು. ನಂತರ ಒಂದು ದಿನ ವಿರಾಟ್ ಆಫೀಸ್ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಬೇಕಾಗಿ ಬಂತು. ಈಗ ವಂದಿತಾಳಿಗೆ ಸೋನುವನ್ನು ಅಜ್ಜಿಯ ಬಳಿ ಬಿಟ್ಟು ಹೋಗುವುದು ಹೇಗೆ ಎಂಬ ಸಮಸ್ಯೆ ಎದುರಾಯಿತು. ಏಕೆಂದರೆ ವಂದಿತಾಗೆ ಡ್ರೈವಿಂಗ್ ಕೂಡ ಬರುತ್ತಿರಲಿಲ್ಲ ಮತ್ತು ಅಷ್ಟೊಂದು ದಿನ ರಜೆ ಸಿಗುವುದು ಕಷ್ಟವಾಗಿತ್ತು. ಅದಕ್ಕೆ ವಂದಿತಾ ಹೇಳಿದಳು, ಕೆಲವು ದಿನಗಳವರೆಗೆ ಅಪ್ಪ ಅಮ್ಮನನ್ನು ಇಲ್ಲಿಗೆ ಕರೆಸುತ್ತೇನೆ ಎಂದು. ಆಗ ವಿರಾಟ್ ಹೇಳಿದ, ಅದರ ಬದಲು ನೀನು ಅಮ್ಮನ ಮನೆಗೆ ಹೋಗು ಎಂದ.
ಆಗ ವಂದಿತಾ ಅತ್ತೆಯ ಬಗ್ಗೆ ಯೋಚಿಸತೊಡಗಿದಳು.
ಮತ್ತೆ ಹೇಳಿದಳು, ಸರಿ, ನೀವು ಹೇಳಿದಂತೆ ಆಗಲಿ. ನನ್ನ ಸಾಮಾನುಗಳನ್ನೆಲ್ಲ ನಾನು ಪ್ಯಾಕ್ ಮಾಡುತ್ತೇನೆ. ಇವತ್ತು ಸಂಜೆ ಅಲ್ಲಿಗೆ ಹೋಗೋಣ. ನೀನು ಬೆಳಿಗ್ಗೆ ಅಲ್ಲಿಂದಲೇ ಹೊರಡು ಎಂದಳು. ಆಗ ವಿರಾಟ್ ಖುಷಿಯಿಂದ ವಂದಿತಾಳನ್ನು ತಬ್ಬಿಕೊಂಡನು. ಸಂಜೆ ವಂದಿತಾ ಮತ್ತು ವಿರಾಟ್ ಇದ್ದಕ್ಕಿದ್ದಂತೆ ಮನೆಗೆ ಬಂದಿದ್ದನ್ನು ನೋಡಿ ನನಗೆ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಯಿತು. ಆಗ ವಿರಾಟ್ ವಿಷಯವನ್ನು ಸ್ಪಷ್ಟಪಡಿಸಿದನು ಮತ್ತು ವಂದಿತಾ ಹೇಳಿದಳು, ಅಮ್ಮ, ನಾನು ಇಲ್ಲೇ ಇರಬಹುದಾ? ಆಗ ನಾನು ಹೇಳಿದೆ, ಹೀಗೆಲ್ಲ ಕೇಳ್ತಾರಾ ಮಗಳೇ, ಇದು ಇನ್ನು ನಿನ್ನ ಮನೆಯೇ ಎಂದೆ. ಆಗ ವಂದಿತಾಗೆ ತುಂಬ ಖುಷಿಯಾಯಿತು. ನಾನು ತುಂಬ ಪ್ರೀತಿಯಿಂದ ಎಲ್ಲರಿಗೂ ಅಡುಗೆ ಮಾಡಿದೆ ಮತ್ತು ಬಹಳ ದಿನಗಳ ನಂತರ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದೆವು. ಎರಡು ಮೂರು ದಿನ ಇಲ್ಲೇ ಇದ್ದ ವಂದಿತಾ, ನನ್ನ ಅಮ್ಮ ಹೇಳಿದ್ದಕ್ಕಿಂತ ಅತ್ತೆ ಮಾವ ಸಂಪೂರ್ಣ ಭಿನ್ನವಾಗಿದ್ದಾರೆ. ಮದುವೆಗೂ ಮುಂಚೆ ಅಳಿಯನನ್ನು ಮುಷ್ಟಿಯಲ್ಲಿ ಹಿಡಿದುಕೊಳ್ಳಬೇಕು ಎಂದು ಅಮ್ಮ ಹೇಳಿಕೊಟ್ಟಿದ್ದಳು. ನಿಮ್ಮ ಅತ್ತೆ ತುಂಬ ಬುದ್ಧಿವಂತಳು, ನಿನ್ನನ್ನು ನೆಮ್ಮದಿಯಾಗಿ ಇರಲು ಬಿಡುವುದಿಲ್ಲ ಮತ್ತು ನನ್ನ ಮಗಳು ಯಾರ ಕೈಯಾಳಾಗಿ ಕೆಲಸ ಮಾಡುವುದು ನನಗೆ ಇಷ್ಟವಿಲ್ಲ ಎಂದು ಹೇಳಿದ್ದಳು. ಆದರೆ ಇಂದು ವಂದಿತಾ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಅರಿವಾಯಿತು ಮತ್ತು ಈಗ ವಂದಿತಾ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಐದು ದಿನಗಳ ನಂತರ ವಿರಾಟ್ ಹಿಂತಿರುಗಿದಾಗ ವಂದಿತಾ ಅವನ ಜೊತೆ ತನ್ನ ಮನೆಗೆ ಹೋದಳು ಮತ್ತು ಅತ್ತೆ ಜೊತೆ ಕಳೆದ ದಿನಗಳನ್ನು ನೆನಪಿಸಿಕೊಳ್ಳುತ್ತಿದ್ದಳು. ಅಂದು ಭಾನುವಾರ ವಂದಿತಾಳ ಅಮ್ಮ ವಂದಿತಾಗೆ ಕಾಲ್ ಮಾಡಿದಳು ಮತ್ತು ಹೇಳಿದಳು, ಮಗ, ಇಂದು ರವಿವಾರ, ನಾನು ನಿನ್ನನ್ನು ಭೇಟಿಯಾಗಿ ತುಂಬ ದಿನವಾಯಿತು, ಇವತ್ತು ನಮ್ಮ ಮನೆಗೆ ಬಾ ಎಂದಳು. ಆಗ ವಂದಿತಾ ಹೇಳಿದಳು, ಇಲ್ಲಮ್ಮ, ಇವತ್ತು ಬರೋಕ್ಕಾಗಲ್ಲ. ಆಗ ವಂದಿತಾಳ ಅಮ್ಮ, ಯಾಕೆ, ಏನಾಯಿತು ಎಂದು ಕೇಳಿದಳು. ಆಗ ವಂದಿತಾ ಹೇಳಿದಳು, ಇವತ್ತು ಬೇರೆ ಪ್ಲ್ಯಾನ್ ಇದೆ, ಇವತ್ತು ಅತ್ತೆ ಮನೆಗೆ ಹೋಗಬೇಕು. ವಂದಿತಾ ಮಾತು ಕೇಳಿ ಅವಳ ಅಮ್ಮನಿಗೆ ಆಶ್ಚರ್ಯವಾಯಿತು. ಶೇವಿಂಗ್ ಮಾಡುತ್ತಾ ಕುಳಿತಿದ್ದ ವಿರಾಟ್ ಕೂಡ ದಂಗಾಗಿ ಹೋದನು ಮತ್ತು ಕೆನ್ನೆಗೆ ಗಾಯ ಮಾಡಿಕೊಂಡನು. ವಂದಿತಾಳ ಅಮ್ಮ ಇನ್ನೇನೋ ಹೇಳುವ ಮೊದಲೇ ಕಾಲ್ ಕಟ್ ಮಾಡಿದಳು. ವಿರಾಟ್ ಎಡೆಬಿಡದೆ ವಂದಿತಾಳನ್ನೇ ನೋಡುತ್ತಿದ್ದ. ಮತ್ತೆ ಹೇಳಿದ, ಯಾಕೆ ವಂದಿತಾ, ಇವತ್ತು ನಿಮ್ಮ ಅಮ್ಮನ ಮನೆಗೆ ಹೋಗೋದಿಲ್ವಾ ಎಂದು ಕೇಳಿದ. ಆಗ ವಂದಿತಾ ಹೇಳಿದಳು, ಹಾ ವಿರಾಟ್, ಇವತ್ತು ಎಷ್ಟು ಸ್ಪೆಷಲ್ ಗೊತ್ತಾ? ಸರಿ ಸರಿ, ಬೇಗ ಸ್ನಾನ ಮಾಡು. ನಾನು ಉಳಿದದ್ದನ್ನು ರೆಡಿ ಮಾಡಿಕೊಳ್ಳುತ್ತೇನೆ. ಈಗಲೇ ನಿಮ್ಮ ಅಮ್ಮನ ಮನೆಗೆ ಹೋಗಬೇಕು. ಹೀಗೆ ಹೇಳುತ್ತಾ ವಂದಿತಾ ಅಡುಗೆ ಮನೆಗೆ ಹೋದಳು. ಸ್ವಲ್ಪ ಹೊತ್ತಿನಲ್ಲಿ ಅವರೆಲ್ಲರೂ ಹೊರಟರು. ನಾನು ಸುಮ್ಮನೆ ಕುಳಿತುಕೊಂಡಿದ್ದೆ. ಬಾಗಿಲಿನ ಬೆಲ್ ಶಬ್ದ ಕೇಳಿಸಿತು. ನಾನು ಹೋಗಿ ಬಾಗಿಲು ತೆರೆದೆ. ಎದುರಿಗೆ ನೋಡಿದರೆ ನನ್ನ ಮಗ ಸೊಸೆ ನಿಂತಿದ್ದರು. ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ ಎಂದು ನನ್ನ ಸೊಸೆ ಹೇಳಿದಳು. ಸಂತೋಷದಿಂದ ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು. ವಿರಾಟ್ ದಿಗ್ಭ್ರಮೆಗೊಂಡು ನಿಂತಿದ್ದನು. ಏಕೆಂದರೆ ವಿರಾಟ್ಗೆ ಅಮ್ಮನ ಹುಟ್ಟಿದ ದಿನದ ನೆನಪೇ ಇರಲಿಲ್ಲ. ವಂದಿತಾ ತನ್ನ ಕೈಯಿಂದಲೇ ಕೇಕ್ ಮಾಡಿ ತಂದಿದ್ದಳು. ಎಲ್ಲರೂ ಒಟ್ಟಾಗಿ ತುಂಬ ಸಂತೋಷದಿಂದ ನನ್ನ ಹುಟ್ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದರು. ಮತ್ತು ವಂದಿತಾ ಹೇಳಿದಳು, ಅಮ್ಮ, ಇವತ್ತು ನಿಮ್ಮ ಹುಟ್ಟಿದ ದಿನ. ನಾನು ನಿಮಗೆ ಗಿಫ್ಟ್ ಕೊಡುವ ಬದಲು ನಾನೇ ನಿಮ್ಮಲ್ಲಿ ಏನೋ ಒಂದನ್ನು ಕೇಳುತ್ತೇನೆ. ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ ಅಮ್ಮ, ನಾನು ನಿಮ್ಮನ್ನು ತುಂಬ ನೋಯಿಸಿದ್ದೇನೆ. ಹೀಗೆ ಹೇಳುತ್ತಾ ವಂದಿತಾ ನನ್ನ ಕಾಲಿಗೆ ಬಿದ್ದಳು. ಆಗ ನಾನು ನನ್ನ ಸೊಸೆಯನ್ನು ಎತ್ತಿ ತಬ್ಬಿಕೊಂಡು ಹೇಳಿದೆ, ಮಗಳೇ, ಏನಾಯಿತು ಅದನ್ನೆಲ್ಲ ಮರೆತು ಬಿಡು. ನೀವು ಬಂದಿದ್ದೀರಲ್ಲ, ಅಷ್ಟೇ ಸಾಕು. ಆಗ ವಂದಿತಾ ಹೇಳಿದಳು, ಇಲ್ಲಮ್ಮ, ಅದು ಸಾಕಾಗುವುದಿಲ್ಲ. ನಾವು ಇನ್ನು ಮುಂದೆ ಇಲ್ಲೇ ಇರಬೇಕೆಂದುಕೊಂಡಿದ್ದೇವೆ ಎಂದು ವಂದಿತಾ ಅಳುತ್ತಾ ಹೇಳಿದಳು.
ವಿರಾಟ್ ಮತ್ತು ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಬಹಳ ದಿನಗಳ ನಂತರ ನಮ್ಮ ಮನೆಯಲ್ಲಿ ನಗುವಿನ ಸಂತೋಷ ಕೇಳಿ ಬರುತ್ತಿತ್ತು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.